ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ.ಎಸ್. ನಿರಂಜನ್ ಕುಮಾರ್ ಅವರು ತಮ್ಮ ಸ್ವಂತ ಬಲದಿಂದ ಅವರ ಕಾರ್ಯಕರ್ತರುಗಳ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಾಗದೆ ಬೇರೆ ಜಿಲ್ಲೆಯ ಶಾಸಕರನ್ನು ಕರೆತಂದು ನಮ್ಮ ಕ್ಷೇತ್ರದಲ್ಲಿ ದಲಿತರ ಹೆಸರಿನಲ್ಲಿ ರಾಜಕಾರಣ ಮಾಡಲು ಹೊರಟಿದ್ದಾರೆ ಎಂದು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಟೀಕಿಸಿದ್ದಾರೆ.
ಕ್ಷೇತ್ರದ ದುರಂತ. ಇಲ್ಲಿ ಮಾಜಿ ಶಾಸಕರು ಇಟ್ಕೊಂಡು ಬೇರೆ ಶಾಸಕರು, ಬೇರೆ ಊರು, ಬೇರೆ ಕ್ಷೇತ್ರದ ಮಾಜಿ ಶಾಸಕರು ಬಂದು ಇಲ್ಲಿ ಸಮಸ್ಯೆ ಬಗೆಹರಿಸ್ತಾರೆ ಅಂದ್ರೆ ಹಳೆ ಶಾಸಕರಿಗೆ ಶಕ್ತಿ ಇಲ್ವಾ, ಅಥವಾ ಅವ್ರಿಗೆ ಸಮಸ್ಯೆಗಳು ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ವಾ, ಅಥವಾ ಅವ್ರಿಗೆ ಆ ಜನನ ಫೇಸ್ ಮಾಡೋಕ್ಕಿಲ್ವಾ? ನಾನು ಇವತ್ತು ಓಪನ್ ಆಗಿದ್ದೀನಿ. ನಮ್ಮ ಏನು ಅಲ್ಲಿ ನೀಲ್ಕಂಠ ಸ್ವಾಮಿ ಯಾರ್ಯಾರು ಪ್ರತಿಭಟನೆ ಮಾಡ್ತಾರೆ, ಅವ್ರು ಏನು ಅವರ ಅಹವಾಲಿದೆ, ಅವ್ರದ್ದು ಜಮೀನಿದ್ರೆ RTC ಇದ್ರೆ ನಾವು ತಹಸೀಲ್ದಾರ್ ನಾನು ಆಗಲೇ ಹೇಳಿದ್ದೀನಿ, ಸರ್ ಅವ್ರದ್ದೇನಿದೆ ಅದ್ರ ಪ್ರಕಾರ ಅವ್ರಿಗೆ ಜಮೀನು ಬಿಟ್ಕೊಡ, ಭೂಮಿ ಬಿಟ್ಕೊಡಿ. ಅದು ರೋಡ್ ಆಗಿರೋದಂತೂ ನಿಜ, ಪ್ಲಾನ್ ಇದು ಏನು ನಕಾಶೆಯಲ್ಲಿ ಅದು ರೋಡ್ ಇರೋದು ನಿಜ, ಬಂಡಿ ದಾರಿ ಅಂತ ಅದು 18 ಎಕರೆ 18 ಅಡಿ ಬಂಡಿ ದಾರಿ ಮಾಡಿದ್ದಾರೆ. ಅದು
50 ವರ್ಷದಿಂದ ಮಾಡದಿದ್ದು ರೋಡ್ನ ಈಗ ಯಾಕೆ ಮಾಡ್ತಾರೆ ಅಂತ.
ಹೌದು, ಈಗ ಯಾಕೆ ಮಾಡ್ತಿದ್ದೀವಿ ಅಂದರೆ 20,900 2016ರಲ್ಲಿ ಅದಕ್ಕೆ ಅನುದಾನ ಮಾದೇವ ಪ್ರಸಾದ್ ಇರೋದಾಗ ಹಾಕಿದ್ರು 20 ಲಕ್ಷ. ಅದಾದ ನಂತರ ಸಮಸ್ಯೆಗಳು ಇದೇ ಥರ ಒಂದು ಗುಂಪು ಚರ್ಚೆ ಮಾಡ್ತು. ಅವತ್ತು ಇವತ್ತು ಗುಂಪಲ್ಲಿ ಚರ್ಚೆ ಮಾಡಿದವನು ಸರ್ಕಾರಿ ಕೆಲಸದಲ್ಲಿ ಅವನು ಹಿಂದ್ಗಡೆ ನಿಂತ್ಕೊಂಡು ಮಾಡಿಸ್ತವನೆ ಶಿವು ಅಂತ ಹಿರಿಕಾಟಿ ಅವನು. ಅವನು ನೀಲ್ಕಂಠ ಸ್ವಾಮಿನ ಎತ್ಕಟ್ಟಿ ಕೆಲಸ ಮಾಡಿಸ್ತಾನೆ. ಅದು ನನಗೂ ಗೊತ್ತು. ನಾನು ಮನ್ಸು ಪಟ್ರೆ ನಾನು ಏನಾದ್ರು ಅದಕ್ಕೆ ಕ್ರಮ ಕೈಗೊಳ್ಳಿ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಚಾಮರಾಜನಗರದಲ್ಲಿ ಅವನು ಹೊರಗುತ್ತಿಗೆ ಮೇಲೆ ಕೆಲಸ ಮಾಡ್ತಾನೆ. ನಾ ಎಲ್ಲ ಇಂಚಿಂಚ್ ಮಾಹಿತಿನೂ ನನ್ನ ಹತ್ರ ಇದೆ. ಅವನು ಇವತ್ತು ಅವನ ಮುಖಾಂತರ ಇಲ್ಲಿ ಗಲಾಟೆ ಮಾಡ್ತಾರೆ. ಇದಕ್ಕೆ ಯಾವುದೇ ಥರದ್ದು ಇದಿಲ್ಲ. ಯಾರೇ ಇದ್ರು ಅವ್ರು ದಯವಿಟ್ಟು ನಮ್ಮ 100% ನನ್ನ ಮನೆ ಬಾಗಿಲು ಸದಾ ತೆರೆದಿರ್ತದೆ. ನಮ್ಮ ಐಬಿಲ್ ಇರ್ತೀನಿ, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲ ಕಡೆ ಇದ್ದಾರೆ. ಯಾರಿಗೆ ಬೇಕಾದ್ರೂ ಅವರು ಅವ್ರ ಬಗ್ಗೆ ಮುಖಾಂತರ ನನ್ನ ಹತ್ರ ಬಂದರೆ ಅವ್ರ ಸಮಸ್ಯೆಗಳಿದೆ ಬಗೆಹರಿಸ್ಕೊಡ್ತೀವಿ. ಆ ರೋಡು ನನ್ನ ಒಬ್ಬನ ಕ್ರಷರ್ಗೋ ಅಥವಾ ನಮ್ಮ ಚಿಕ್ಕಪ್ಪನ ಕ್ರಷರ್ಗಲ್ಲ, ನಾನು ಒಬ್ಬ ಕ್ರಷರ್ಗೆ ಪಾಲುದಾರ. ಸೊ ಅದು ನಮ್ಮ ಕ್ವಾರಿನೂ ಇದೆ, ನನ್ನದೇ ಕ್ವಾರಿನೂ ಇದೆ, ನನ್ನದೇ ಕ್ರಷರು ಇದೆ. ಅದಕ್ಕೆ ಹೋಗೋಂಥ ರೋಡೇ ಅದು. ಅದನ್ನ ಸಾರ್ವಜನಿಕರು ಉಪಯೋಗಿಸ್ತಾರೆ, ನಾನು ಒಬ್ಬನೇ ಉಪಯೋಗಿಸಲ್ಲ. ದೊಡ್ಡ ಉಂಡಿಯವ್ರಿಗೂ ಬೇಕಾಗ್ತದೆ, ಚಿಕ್ಕ ಉಂಡಿಯವ್ರಿಗೂ ಬೇಕಾಗ್ತದೆ, ಎಲ್ಲರಿಗೂ ಬೇಕಾಗಿರೋದ್ರಿಂದ ಅದೊಂದು ರೋಡ್ ಮಾಡ್ಕೊಂಡಿದ್ವಿ. ಏನು ನನ್ನ ಒಂದು ಇದು ಅಂದರೆ ಅವ್ರಿಗೇನು ಅಂದರೆ ನನ್ನ ಸೆಂಟರ್ ಆಫ್ ಇದು ಮಾಡ್ಕೊಂಡು ನನ್ನ ಮೇಲೆ ಒಂದು ಅಲಿಗೇಷನ್ ಮಾಡೋಕ್ಕೋಸ್ಕರ ಇದೆಲ್ಲ ಮಾಡ್ತಾರೆ, ಮಾಡಲಿ, ಅದಕ್ಕೆ ನಮ್ದೇನು ತಕರಾರಿಲ್ಲ.
No comments.